ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನೇರೆಬೆಂಚಿ ಗ್ರಾಮದಲ್ಲಿ ಜ್ವರ ಮತ್ತು ಮೈಕೈ ನೋವು ಉಲ್ಬಣ ಪ್ರಕರಣ ಕಂಡುಬಂದು ಇಡೀ ಗ್ರಾಮದ ಎಲ್ಲ ಜನರಿಗೆ ವೈರಲ್ ಫೀವರ್ ಆಗಿ ಗ್ರಾಮದ 100ಕ್ಕೂ ಹೆಚ್ಚು ಜನರು ಕೀಲು ನೋವಿನಿಂದ ಬಳಲುತ್ತಿದ್ದು, ಜಿಲ್ಲಾ ಆರೋಗ್ಯ ಇಲಾಖೆಯು ನೇರೆಬೆಂಚಿ ಗ್ರಾಮದ ದೇವಸ್ಥಾನದಲ್ಲಿಯೇ ಕ್ಯಾಂಪ್ ತೆರೆದು ಚಿಕಿತ್ಸೆ ಆರಂಭಿಸಿದ್ದಾರೆ.
ಕೆಲವೊಂದು ಕಡೆ ಇನ್ನೂ ಕೆಲವೊಂದು ಕಡೆ ಏನೋ ಮನೆಯಲ್ಲಿ ಇದು ಇದಾವೆ, ಸೋರ್ಸ್ ಇದಾವೆ ಅಂತ ಕೇಸ್ ಹೇಳ್ತಾ ಇದ್ದಾರೆ. ಅದನ್ನು ನಾವು ಮನೆಗಳಿಗೆ ಹೋಗಿಬಿಟ್ಟು ಈಗ ಎಸ್ಪೆಷಲಿ ಇವು ಎಲ್ಲಿರ್ತಾವೆ ಅಂದರೆ ಹೂವಿನ ಕುಂಡಲು, ಆಮೇಲೆ ಕೆಲವೊಂದು ಕಡೆ ಫ್ರಿಜ್ನಾಗ ನೀರು ನಿಂತಿರ್ತಾವಲ್ಲ ಅಲ್ಲಿನೂ ಇರ್ತವೆ. ಆಮೇಲೆ ಮನೆ ಹಿಂದೆ ಮುಂದೆ ಟಯರು, ಕಪ್ಪಿ ಚಿಪ್ಪು ಅಲ್ಲೇನೋ ನೀರು ನಿಂತಿರ್ತಾವಲ್ಲ ಅಲ್ಲಿ ಆ ಹುಳ ಬಂದು ಮೊಟ್ಟೆ ಇಟ್ಟು ಆಮೇಲೆ ಅದನ್ನು ಲಾರ್ವಾ ಆಗಿಬಿಟ್ಟು ಅದು ಹುಳ ಆಗಿ ಎಲ್ಲರಿಗೂ ಕಚ್ಕೊತ ಹೋಗುತ್ತೆ. ಸೊ ಆ ರೀತಿ ಆಗಿರೋದ್ರಿಂದ ನಿನ್ನೆ ನಮಗೆ ಅದೇನು ಪಾಸಿಟಿವ್ ಅನ್ನೋದು ಬಂದಿದೆ.
ಗ್ರಾಮದಲ್ಲಿನ ಅಶುದ್ಧ ನೀರು ಪೂರೈಕೆ ಹಾಗೂ ಸೊಳ್ಳೆಗಳಿಂದ ವೈರಲ್ ಫೀವರ್ ಹರಡಿರುವ ಶಂಕೆ ವ್ಯಕ್ತವಾಗಿದ್ದು, ಕಳೆದ ಒಂದು ತಿಂಗಳಿಂದ ಜ್ವರ, ಕೀಲು ನೋವಿನಿಂದ ತತ್ತರಗೊಂಡಿದ್ದ ಜನರಿಗೆ ಸಲೈನ್ ಡ್ರಿಪ್ ಹಾಕುವ ಮೂಲಕ ಗ್ರಾಮಸ್ಥರಿಗೆ ಚಿಕಿತ್ಸೆ ನೀಡುತ್ತಿದ್ದು, ಸ್ಥಳಕ್ಕೆ ತಾಲೂಕು ವೈದ್ಯಾಧಿಕಾರಿ ಆನಂದ್ ಗೋಟೂರು, ಜಿಲ್ಲಾ ವೈದ್ಯಾಧಿಕಾರಿ ಲಿಂಗರಾಜು ಹಾಗೂ ತಹಸೀಲ್ದಾರ್ ರವಿ ಅಂಗಡಿ ಭೇಟಿ ನೀಡಿ ಗ್ರಾಮದಲ್ಲಿ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸಿಬ್ಬಂದಿ ಜೊತೆ ಚರ್ಚೆ ನಡೆಸಿ ರೋಗಿಗಳ ಆರೋಗ್ಯ ವಿಚಾರಿಸಿ ಪ್ರಕರಣಗಳ ನಿಯಂತ್ರಣಕ್ಕೆ ಎಲ್ಲ ಕ್ರಮಗಳನ್ನು ಕೈಗೊಳ್ಳುತ್ತಿವೆ.
ಕೈಕಾಲು ಬ್ಯಾನೆಗಳು ಮತ್ತು ಚಿಕನ್ ಗುನ್ನೆ ಥರ ಗಂಟ್ಲು ಬ್ಯಾನೆ ನಾನು ವಿಚಾರ ಮಾಡಿದಾಗ ಈ ಥರ ಸಮಸ್ಯೆಗಳು ಕಂಡು ಬಂದಿದ್ದಾವೆ. ಸೊ ಈಗಾಗಲೇ 2 ದಿನದಿಂದ ನಿರಂತರವಾಗಿ ನಮ್ಮ ತಾಲೂಕು ವೈದ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿ ಕೂಡ ಅವರಿಗೆಲ್ಲ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಸುಮಾರು ಜನ ಕೂಡ ಇದರಿಂದ ವಾಸಿಯಾಗಿ ನಮ್ಗೆ ಗುಣಮುಖರಾಗಿದ್ದಾರಂತೂ ಕೂಡ ನಾನು ಇವತ್ತು ಅವರು ವಿಚಾರಿಸಿದಾಗ ನಾನು ಮಾಹಿತಿ ತಿಳ್ಕೊಂಡೆ. ಜೊತೆಗೆ ಇಲ್ಲಿರ್ತಕ್ಕಂಥ ಸುಮಾರು ಒಂದು 18ರಿಂದ 20 ಜನ ಇಲ್ಲಿ ಒಂದು ಸಲೂನ್ ಕೂಡ ತಗೊಂತ ಇದ್ದಾರೆ, ಗ್ಲುಕೋಸ್ ಏರಿಸ್ಕೊಂತ ಇದ್ದಾರೆ. ಅವರು ಕೂಡ ನಾನು ಧೈರ್ಯವಾಗಿ ಹೇಳಿದ್ದೀನಿ, ಇದು ಏನಾಗಲ್ಲ, ದಯವಿಟ್ಟು ನಿಮಗೆ ವಾಸಿ ಆಗುತ್ತೆ, ಯಾರು ಕೂಡ ಭಯಪಡ್ತಕ್ಕಂಥ ಒಂದು ಯಾವುದೋ ಕಾಯಿಲೆ ಅಲ್ಲ.
ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಅಂತ DHO doctor T Lingaraju ತಿಳಿಸಿದರು.
ಆ ಥರದ್ದು ಏನಾದರೂ ನಿರ್ದೇಶನ ನೀಡಿದರೆ ನಾನು ಅಲ್ಲಿನ ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನವನ್ನು ಕೊಡ್ತೀನಿ. ಯಾವುದೇ ರೋಗಿ ಆಸ್ಪತ್ರೆಗೆ ಬಂದಾಗ ನೀವು ಅಂದರೆ ಹೆಚ್ಚಿನ ಚಿಕಿತ್ಸೆ ಬೇಕಾಗಿತ್ತಂದ್ರೆ ಮಾತ್ರ ಬೇರೆ ಆಸ್ಪತ್ರೆಗೆ ಹೋಗ್ರಿ ಅಂತ ಹೇಳಬೇಕೆ ವಿನಃ, ಸೊ ಮಾಮೂಲಿ ಜ್ವರದ ಪ್ರಕರಣಗಳಿಗೆ, ಮೈಕೈ ನೋವು ಪ್ರಕರಣಗಳಿಗೆ ನೀವು ಆ ಆಸ್ಪತ್ರೆಗೆ ಹೋಗ್ರಿ, ಈ ಆಸ್ಪತ್ರೆಗೆ ಹೋಗಂತ ಹೇಳ ಯಾವುದೂ ನಿದರ್ಶನಗಳಿಲ್ಲ.
ಕುಷ್ಟಗಿ ಆಸ್ಪತ್ರೆ ಫುಲ್ ಇದೆ ನಮ್ಮ, ಅದಕ್ಕಾಗಿ ನೀವು PHC ಹೋಗ್ರಿ, ನಿಮ್ಮ PHC ಯಾವುದೇ ತಲೆ ತೊಗೊಂಬರ್ರಿ, ನಿಮ್ಮ ಆಧಾರ್ ಕಾರ್ಡ್ ತೊಗೊಂಬರ್ರಿ, ನಿಮ್ಮ ರೇಷನ್ ಕಾರ್ಡ್ ತೊಗೊಂಬರ್ರಿ ಅನ್ನೋದು ಹೇಳ್ಬಿಟ್ಟಿದ್ದಾರೆ.
ಅಂದರೆ ರಕ್ತ ಪರೀಕ್ಷೆ ಮಾಡಬೇಕಾದ್ರೆ ನಾವು ಏನಾಗುತ್ತೆ, BPL card ಹೋಲ್ಡರ್ಸ್ಗೆ ಫ್ರೀ ಮಾಡ್ತಾ ಇದೀವಿ, ಯೂಸರ್ಸ್ ಚಾರ್ಜ್ ಕಲೆಕ್ಟ್ ಮಾಡಲ್ಲ. ಆ ನಿಟ್ಟಿನಲ್ಲಿ ಅವರು BPL card ತೊಗೊಂಬರ್ರಿ ಅಂತ ಹೇಳಿದ್ದಾರೆ. ಸೊ ನಿಮಗೆ ಗೊತ್ತಿದೆ ಈಗೆಲ್ಲ.